ಈಗ ಬೆಂಗಳೂರಲ್ಲಿ ಒಂದು ನೂರು ಸ್ಥಳಗಳಿದೆ. ಆ ನೂರು ಸ್ಥಳಗಳಲ್ಲಿ ತೊಂಬತ್ತು ಮಿಲಿಮೀಟರ್ಗಿಂತಲೂ ಜಾಸ್ತಿ ಮಳೆ ಒಂದೇ ಗಂಟೆಲಿ ಆಗ್ಬಿಟ್ರೆ ಆ ನೂರು ಕ್ರಿಟಿಕಲ್ ಪಾಯಿಂಟ್ಸ್ ಅಂತ ಹೇಳ್ಬೋದು, ಅಲ್ಲಿ ಫ್ಲಡ್ಸ್ ಆಗುತ್ತೆ. ನಿನ್ನೆ ರಾತ್ರಿ ನೂರ ಮೂವತ್ತೆರಡು ಮಿಲಿಮೀಟರ್ ಮಳೆ ಬಿದ್ದಿದೆ. ಅದರಲ್ಲೂ ಬೆಂಗಳೂರು ದಕ್ಷಿಣದಲ್ಲಿ ಜಾಸ್ತಿ ಬಿದ್ದಿದೆ. ನಮ್ಮ ಕ್ಷೇತ್ರದಲ್ಲಿ ಐದಾರು ವರ್ಷದಿಂದ ನಮ್ಗೆ ಯಾವ ಸಮಸ್ಯೆನೂ ಇರಲಿಲ್ಲ. ಈ ಸಲ ಮಳೆ ಜಾಸ್ತಿ ಆಗಿದ್ರಿಂದ ನಮ್ಮಲ್ಲಿ ಸ್ವಲ್ಪ ತೊಂದರೆ ಆಯಿತು. ಕಾರಣ ಏನು ಅಂದ್ರೆ, ಒಂದು ಮೆಜೆಸ್ಟಿಕ್ ಇಂದ ಕೆಂಪಾಂಬುದಿ ಕೆರೆಯಿಂದ ಪ್ರಾರಂಭ ಆದ್ರೆ ಆ ನೀರು ಬೆಳ್ಳಂಡೂರಿಗೆ ಬರುತ್ತೆ. ಮತ್ತೆ ಈ ಕಡೆ ಮೀನಾಕ್ಷಿ ಟೆಂಪಲ್ ಇದೆಯಲ್ಲ, ಅಲ್ಲಿಂದ ಬರುತ್ತಲ್ಲ ಸ್ಟಾರ್ಮ್ ಟ್ರೈನ್, ಮಡಿವಾಳ ಕೆರೆ ಮೇಲೆ ಏಳು ಕೆರೆಗಳ ನೀರು ಬರುತ್ತೆ. ಆಮೇಲೆ ಬಿ ಡಿ ಎದವರು ಒಂದು ಬಂಡ್ ಹಾಕ್ಬಿಟ್ಟಿದ್ರು. ಈ ಎರಡು ಸ್ಟಾರ್ ಟ್ರೈನ್, ಒಂದು ಡಬಲ್ ರೋಡ್ದು, ಇನ್ನೊಂದು ಮಡಿವಾಳ ಕಡೆಯಿಂದ ಬರೋದು, ಎರಡು ನೀರು ಬೆಳ್ಳಂಡೂರು ಕೆರೆಗೆ ಹೋಗಬಾರ್ದು ಅಂತ ಬಂಡ್ ಹಾಕಿ ಚಿಕ್ಕ ನಾಲೆ ಮಾಡಿದ್ರು. ಅದು ಸಾಕಾಗ್ಲಿಲ್ಲ. ಅದರಿಂದ ನಮ್ಗೆ ಸ್ವಲ್ಪ ತೊಂದರೆ ಆಯ್ತು. ಬೆಳಿಗ್ಗೆ ಅದನ್ನು ಹೊಡೆದಾಕಿದೀವಿ, ನಮ್ಮ ಇಂಜಿನಿಯರ್ಸ್ ಹೋಗಿ ಹೊಡೆದಾಕಿದ್ದಾರೆ. ಮತ್ತೆ ನಮ್ಮಲ್ಲಿ ಏಳೆಂಟು ವರ್ಷದಿಂದ ಯಾವ ಸಮಸ್ಯೆನೂ ಇರಲಿಲ್ಲ. ನಿನ್ನೆ ಸ್ವಲ್ಪ ತೊಂದರೆ ಆಗಿದೆ, ಇವತ್ತಾಗೋದಿಲ್ಲ, ಯಾಕಂದ್ರೆ ಬಂಡ್ ಹೊಡೆದಾಕಿದ್ರಿಂದ ಸಮಸ್ಯೆ ಆಗಲ್ಲ.
ಸರ್, ಪ್ರತಿ ವರ್ಷನೂ ಹಿಂಗೆ, ಪ್ರತಿ ವರ್ಷನೂ ಇದೇ ಪರಿಸ್ಥಿತಿ.
ಆಮೇಲೆ ಇನ್ನೊಂದು, ಈಗ ಒಂದು ಒಂದು ಇನ್ನೊಂದು ಏನಾಗಿದೆ ಅಂದ್ರೆ, ಈಗ ನಾನು ಕೂಡ ಎಸ್ ಎಂ ಕೃಷ್ಣ ಅವರ ಮಂತ್ರಿಮಂಡಲದಲ್ಲಿದ್ದೆ.
ಬೆಂಗಳೂರು ಇದೇನಾ ಅಂತ ಕೇಳ್ತಾ ಇರೋದು.
ಆಗ ಸಾಕಷ್ಟು ಸ್ಟಾರಂ ಟ್ರೈನ್ಸ್ ಹಳೆ ಬೆಂಗಳೂರಲ್ಲಿ ಸಿ ಎಂ ಸಿ ವ್ಯಾಪ್ತಿನಲ್ಲಿ ನಾವು ಮಾಡಿದ್ವಿ. ಸಿ ಎಂ ಸಿ ವ್ಯಾಪ್ತಿನಲ್ಲಿ ನಮ್ಮ ಹಳೆ ಬೆಂಗಳೂರಲ್ಲಿ ಮಾಡಿದ್ವಿ. ಆಮೇಲೆ ಸಿದ್ದರಾಮಯ್ಯ ಅವರ ಕಾಲದಲ್ಲೂ ಕೂಡ ಸುಮಾರು ಒಂದು ಇನ್ನೂರು ಮುನ್ನೂರು ಕಿಲೋಮೀಟರ್ ಅಷ್ಟು ಆ ರಾಜಕಾಲುವೆಗಳಾಗಿತ್ತು. ಮಧ್ಯದಲ್ಲಿ ಬೇರೆ ಬೇರೆ ಪಕ್ಷಗಳು ಬಂದಾಗ ಹೆಚ್ಚು ಆದ್ಯತೆ ಕೊಟ್ಟಿರ್ಲಿಲ್ಲ ಕೊಟ್ಟಿರ್ಲಿಲ್ಲ ಈಗ ಮತ್ತೆ ವರ್ಲ್ಡ್ ಬ್ಯಾಂಕ್ ಇಂದಾನು ಹಣ ಕೊಟ್ಟಿದ್ದಾರೆ, ಮತ್ತೆ ನಮ್ಮ ರಾಜ್ಯ ಸರ್ಕಾರದ ಹಣ ಕೂಡ ತಗೊಂಡು ಈಗ ಏನೊಂದು ನೂರ ಹತ್ತಳ್ಳಿ ಬರುತ್ತಲ್ಲ, ನೂರ ಹತ್ತಳ್ಳಿ ವ್ಯಾಪ್ತಿ ಮೇಲೂ ಕೂಡ ಈಗ ಸ್ಟಾರ್ ಟ್ರೈನ್ಸ್ ಎಲ್ಲ ಮಾಡ್ತಾ ಇದ್ದಾರೆ. ಅದರಿಂದ ಹೆಚ್ಚು ನಾನು ಆಗ್ಲೇ ಹೇಳಿದ್ನಲ್ಲ, ತೊಂಬತ್ತು ಮಿಲಿಮೀಟರ್ಗಿಂತಲೂ ಒಂದು ಗಂಟೆನಲ್ಲಿ ಹೆಚ್ಚು ಮಳೆ ಸುರಿದ್ರೆ ಒಂದು ನೂರು ಸ್ಪಾಟ್ಸ್ ಅಲ್ಲಿ ಈ ರೀತಿ ಆಗುತ್ತೆ. ಅದನ್ನ ಸಾಲ್ವ್ ಮಾಡ್ಬೇಕು. ನಾನು ಅದನ್ನ ಮಳೆ ಜಾಸ್ತಿ ಬರುತ್ತೆ, ಇದು ಹೀಗೆ ಮುಂದುವರಿಯುತ್ತೆ ಅಂತ ಹೇಳಿದ್ರೆ ತಪ್ಪಾಗುತ್ತೆ. ಅದು ಕೂಡ ನಮ್ಮ ಇಂಜಿನಿಯರ್ಸು ಸ್ವಲ್ಪ ಅವರ ಸ್ವಲ್ಪ ಯೋಚನೆಗಳಿಗೆ.